ನಾವು ಮಾತಾಡ್ತಿರ್ಬೇಕಾದ್ರೆ ಅವ್ರ ತಲೆ ಒಳಗೆ ಇಬ್ರಾಹಿಂ ಸುತಾರ್ ಅವ್ರು ಬಂದು ಬಿಡ್ತಾರೆ.
ಓಹ್ ಸರ್.
ಹಂಗಾಗಿ ನಾಟಕ ಒಳ್ಳೆ ಸಕ್ಸಸ್. 105ನೇ ಪ್ರಯೋಗ ಆದ್ರೂ ಹೌಸ್ಫುಲ್ ನಡೆದಿದೆ ಇದು.
ಫುಲ್ ಇದು, ಹೌದು ಸರ್.
ibrahim sutar ಅಂತ ಇದಾರಲ್ಲ ವಾಗ್ಮಿಗಳು, ರಾಷ್ಟ್ರಪತಿಗಳಿಂದ ಒಂದು ಪದಕ ಪಡೆದಂಥ ಇಬ್ರಾಹಿಂ ಸುತಾರ್ ಅನ್ನೋರು, ಅವರನ್ನ ತಲೆಗಿಟ್ಟುಕೊಂಡೇ ಈ ಪಾತ್ರನ ಬರೆದಿರೋದು.
ಪುರಸ್ಕೃತ, ಹೌದು ರೀ. ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡಿಗರಿಗೆ. ಇವತ್ತಿನ ದಿನ ಈ ಬಾದಾಮಿ ಜಾತ್ರೆ ಒಳಗೆ BSR ಕಂಪ್ನಿಯವರ ಒಂದು
ಅವರ ಒಂದು ಚರಿತ್ರೆ ಐತೇನು ಸರ್ ಇದ್ರೊಳಗೆ?
ಅವ್ರ ಚರಿತ್ರೆ ಅನ್ನೋದಕ್ಕಿಂತನೂ ಅವರ ವಾಗ್ಮಿತನ ಐತೆ,
ನಾಟಕದೊಳಗೆ ಖ್ಯಾತ ಮತ್ತು ಪ್ರಸಿದ್ಧಿಯಾದಂಥ
ಹಾಂ ಹಾಂ.
ಅವರ ವಾಕ್ಚಾತುರ್ಯ ಹೆಂಗಿತ್ತು
ವಾಕ್ಚಾತುರ್ಯ
ಹೌದು ಹೌದು ಸರ್.
ಅದು ಐತಿ.
ಹೊಂದಿರುವಂಥ ಶ್ರೀ ಇಬ್ರಾಹಿಂ
ಹ್ಞೂ.
ಅವ್ರು ಹೇಗೆ ಮಾತಾಡೋರು, ಮುಸ್ಲಿಂ ಆದ್ರೂ ಹಿಂದೂಗಳ ಎಲ್ಲ ಭಾಳ ತಿಳ್ಕೊಂಡಿದ್ರು.
ಸುತಾರ್ ಅವರ ಒಂದು ಕೆಲವೊಂದು ಈ ಸಮಾಜದೊಳಗೆ ಭಾವೈಕ್ಯತೆ
ಭಾವೈಕ್ಯತೆ, ಹ್ಞೂ,
ರಾಮಾಯಣ, ಮಹಾಭಾರತ,
ಮೆರೆಯುವಂಥ, ಭಾವೈಕ್ಯತವಾಗಿ ಬಾಳುವಂಥ ಕೆಲವು ಸಂದೇಶಗಳನ್ನು
ಭಾವೈಕ್ಯತೆ ಬಗ್ಗೆ ಭಾಳ ಒಂದು ಸಂದೇಶಗಳಿದ್ದವು ರೀ ಅವರಲ್ಲಿ.
ಭಗವದ್ಗೀತೆ ಇದನ್ನೆಲ್ಲ ಜನರಿಗೆ ಒಳ್ಳೆ ಸಂದೇಶ ಕೊಡೋರು
ಅವರ ಒಂದು ರೂಪದೊಳಗೆ, ಅವರ ಒಂದು ಶೈಲಿಯೊಳಗೆ,
ಕೊಡೋರು ಇದ್ದರು ರೀ.
ಅಂತ ವ್ಯಕ್ತಿ.
ಅವರ ಒಂದು ದೃಶ್ಯವನ್ನು ಈ ನಾಟಕದೊಳಗೆ
ಅವ್ರನ್ನ ತಲೆಗಿಟ್ಕೊಂಡು ಪಾತ್ರ ಈ ಪಾತ್ರ ನನ್ನ ಪಾತ್ರ
ಹಾಂ ಹಾಂ.
ಭಾಳ
ಸೃಷ್ಟಿ ಮಾಡಿದ್ದು.
ಅವರ ಒಂದು ಭಾಷಣ, ಅವರ ಒಂದು ರಚನೆಗಳು, ಅವರ ಒಂದು ವಾಕ್ಯಗಳು ಇದ್ರೊಳಗೆ ನೀವು ಹೇಳೋದೈತೇನು
ಪ್ರಸಿದ್ಧಿಯಾಗ್ಯಾವು, ಭಾಳ ಒಂದು ಜನಪ್ರಿಯ ಆಗ್ಯಾವು. ಅಂಥ ಒಂದು ದೃಶ್ಯಗಳನ್ನು ಭಾಳ
ನಾವು
ಸರ್?
ವಿಜೃಂಭಣೆಯಿಂದ ತೋರಿಸುವಂಥ ಈ ನಾಟಕದೊಳಗೆ ಆ ಪಾತ್ರದಲ್ಲಿ
ಹೇಳ್ತೀವಿ, ಅವ್ರಂಗೆ ಮಾತಾಡೋದು,
ಹಾಂ
ಕಾಣಿಸಿಕೊಂಡಂಥ ಈ ಒಬ್ಬರ ವಿಶೇಷ ಹಿರಿಯ ಕಲಾವಿದರನ್ನು
ಅವ್ರು ಹೆಂಗೆ ಮಾತಾಡ್ತಿದ್ರು, ಜನರಿಗೆ ಹೆಂಗೆ ಸಂದೇಶ ಕೊಡ್ತಿದ್ರು,
ಹಾಂ.
ಇವತ್ತಿನ ದಿವಸ ಸಂದರ್ಶನ ಮಾಡಕತ್ತೇವು.
ಆ ರೀತಿ ಸಂದೇಶ ಕೊಡೋಂಥದ್ದು.
ಬರ್ರಿ, ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೇಳೋಣ.
ನಮ್ಮ ಕೆಲವೊಂದು ಸೀನ್ಗಳಲ್ಲಿ ನಾವು ಮಾತಾಡ್ತಾ ಇದ್ರೆ ಈಗ ನೋಡಿ, ಏನಿಲ್ಲ ಅಂದ್ರೂ 1000 1200 ಮಂದಿ ಐತೆ.
ನಮಸ್ಕಾರ ರೀ, ಜೂನಿಯರ್ ಇಬ್ರಾಹಿಂ ಸುತಾರ್ ಸಾಹೇಬ್ರ ಅವರ ಒಂದು ರೂಪದೊಳಗೆ ಕಾಣಕತ್ತೀರಿ.
ಅಷ್ಟು ಮಂದಿ ನಿಶ್ಶಬ್ದವಾಗಿ ಕುಂದಿರ್ತಾರೆ.
ಈ ನಾಟಕದಲ್ಲಿ ನಿಮ್ಮ ಪಾತ್ರ ಯಾವ ಥರ ಐತ್ರಿ?
ನಿಮ್ಮ ಒಂದು ಅವರ ಒಂದು
ಅವರ ಒಂದು ಮಾಹಿತಿಯನ್ನು ನಮ್ಮ ಜೊತೆ
ಮಾತಾಡಿ ಸರ್.
ನಮಸ್ಕಾರ, ನಾನು BSR ನಾಟಕ ಸಂಘ ಗುಬ್ಬಿ ಕಂಪನಿಯ ಕಲಾವಿದ. ನಮ್ಮದು ಅಕ್ಕ ಅಂಗಾರ ತಂಗಿ ಬಂಗಾರ ಈ ನಾಟಕ ಯಶಸ್ವಿ ಇವತ್ತು 105ನೇ ಪ್ರಯೋಗದಾಗ ಇಲ್ಲಿ Banashankari ಜಾತ್ರೆ ಒಳಗಡೆ ಆಗತೈತೆ. ನಾನು ಅದರಲ್ಲಿ ಒಂದು ಮುಖ್ಯವಾದ ಪಾತ್ರ, ಮುಸ್ಲಿಂ ಪಾತ್ರ ನಂದು. ಕಾಮಿಡಿ ಎಲ್ಲ ಮಾಡ್ತಿರ್ತಾರೆ, ಕಾಮಿಡಿ ಎಲ್ಲ ಭಾರಿ ಚೆನ್ನಾಗಿದಾವೆ. ಅದರಲ್ಲಿ ನನ್ನ ಮುಸ್ಲಿಂ ಪಾತ್ರ ಅಂದ್ರೆ ibrahim sutar ಅಂತ ಇದಾರಲ್ಲ ವಾಗ್ಮಿಗಳು, ರಾಷ್ಟ್ರಪತಿಗಳಿಂದ ಒಂದು ಪದಕ ಪಡೆದಂಥ ibrahim sutar ಅನ್ನೋರು, ಅವರನ್ನ ತಲೆಗಿಟ್ಟುಕೊಂಡೇ ಈ ಪಾತ್ರನ ಬರೆದಿರೋದು.
ಪುರಸ್ಕೃತ, ಹೌದು ರೀ. ಹ್ಞೂ.
ಒಳ್ಳೆ ಸಾಹಿತ್ಯ, ಒಳ್ಳೆ ರೀತಿಯಿಂದ
ಅವರ ಒಂದು ಚರಿತ್ರೆ ಐತೇನು ಸರ್ ಇದ್ರೊಳಗೆ ರೀ?
ಅವ್ರ ಚರಿತ್ರೆ ಅನ್ನೋದಕ್ಕಿಂತನೂ ಅವರ ವಾಗ್ಮಿತನ ಐತೆ, ಅವರ ವಾಕ್ಚಾತುರ್ಯ ಹೆಂಗಿತ್ತು ಅದು ಐತಿ ಇದ್ರಾಗ.
ಹಾಂ ಹಾಂ. ಹೌದು ರೀ, ಹೌದು ಸರ್. ಹ್ಞೂ ರೀ.
ಅವ್ರು ಹೇಗೆ ಮಾತಾಡ, ಅವರು ಮುಸ್ಲಿಂ ಆದ್ರೂ ಹಿಂದೂಗಳ ಎಲ್ಲ ಭಾಳ ತಿಳ್ಕೊಂಡಿದ್ರು.
ಭಾವೈಕ್ಯತೆ, ಹ್ಞೂ, ಭಾವೈಕ್ಯತೆ ಬಗ್ಗೆ ಭಾಳ ಒಂದು ಸಂದೇಶಗಳಿದ್ದವು ರೀ ಅವರಲ್ಲಿ.
ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಇದನ್ನೆಲ್ಲ ಜನರಿಗೆ ಒಳ್ಳೆ ಸಂದೇಶ ಕೊಡೋರು ಅಂತ ವ್ಯಕ್ತಿ.
ಕೊಡೋರು ಇದ್ದರು ರೀ. ಹ್ಞೂ
ಅವ್ರನ್ನ ತಲೆಯಾಗಿಟ್ಟುಕೊಂಡ ಪಾತ್ರ ಈ ಪಾತ್ರ ನನ್ನ ಪಾತ್ರ ಸೃಷ್ಟಿ ಮಾಡಿದ್ದು.
ಹ್ಞೂ ಹ್ಞೂ ರೀ. ಅವರ ಒಂದು ಭಾಷಣ, ಅವರ ಒಂದು ರಚನೆಗಳು, ಅವರ ಒಂದು ವಾಕ್ಯಗಳು ಇದ್ರೊಳಗೆ ನೀವು ಹೇಳೋದೈತೇನು ಸರ್?
ನಾವು ಹೇಳ್ತೀವಿ, ಅವ್ರಂಗೆ ಮಾತಾಡೋದು. ಒಟ್ಟ ಅವ್ರು ಹೆಂಗೆ ಮಾತಾಡ್ತಿದ್ರು, ಜನರಿಗೆ ಹೆಂಗೆ ಸಂದೇಶ ಕೊಡ್ತಿದ್ರು, ಆ ರೀತಿ ಸಂದೇಶ ಕೊಡೋಂಥದ್ದು.
ಹಾಂ ಸರ್. ಹ್ಞೂ ರೀ. ಹಾಂ ರೀ. ಆತು. ಹಾಂ ಓ.
ನಮ್ಮ ಕೆಲವೊಂದು ಸೀನ್ಗಳಲ್ಲಿ ನಾವು ಮಾತಾಡ್ತಾ ಇದ್ರೆ ಈಗ ನೋಡಿ, ಏನಿಲ್ಲ ಅಂದ್ರೂ 1000 1200 ಮಂದಿ ಐತೆ.
ಹ್ಞೂ.
ಅಷ್ಟು ಮಂದಿ ನಿಶ್ಶಬ್ದವಾಗಿ ಕುಂದಿರ್ತಾರೆ. ನಮ್ಮ ಮಾತು
ನಿಮ್ಮ ಒಂದು ಅವರ ಒಂದು ಗೀತೆಗಳನ್ನ ಏನರ ತೆಗೆದ್ರಿ ಅಂದ್ರೆ ಆ ಟೈಪ್ ಜನರು ಮುಗ್ಧವಾಗಿ ಕೇಳ್ತಾರೆ,
ಆ ಶಬ್ದಗಳನ್ನ ನಾವು ತೆಗೆದ್ರೆ ಅಷ್ಟು ಸ್ತಬ್ಧವಾಗಿ ಕುಂದಿರ್ತದೆ ಜನ.
ಸ್ತಬ್ಧವಾಗಿ ಕೇಳ್ತಾರೆ ರೀ.
ಅಂದ್ರೆ
ಇನ್ನೂವರೆಗೆ ಅವರ ಒಂದು ಕಲೆಯ ಬಗ್ಗೆ ಗೌರವ ಭಾಳ ಐತಿ ಜನರಲ್ಲಿ ರೀ.
ಹೌದೌದು. ಆಮೇಲೆ ಜನ ಏನ್ ಮಾಡ್ತಾರೆ, ನಾವು ಮಾತಾಡ್ತಿರ್ಬೇಕಾದ್ರೆ ಅವ್ರ ತಲೆ ಒಳಗೆ ಇಬ್ರಾಹಿಂ ಸುತಾರ್ ಅವ್ರು ಬಂದು ಬಿಡ್ತಾರೆ.
ಓಹ್ ಸರ್.
ಹಂಗಾಗಿ ನಾಟಕ ಒಳ್ಳೆ ಸಕ್ಸಸ್. 105ನೇ ಪ್ರಯೋಗ ಆದ್ರೂ ಹೌಸ್ಫುಲ್ ನಡೆದಿದೆ ಇದು Banashankari ಜಾತ್ರೆ ಒಳಗೆ.
ಫುಲ್ ಇದು, ಹೌದು ಸರ್. ಹೌದು ಸರ್.
ಒಂದೊಳ್ಳೆ ಸ್ಟೋರಿನೂ ಹಂಗೆ ಐತೆ, ಕಾಮಿಡಿನೂ ಹಂಗೆ ಐತೆ, ಒಳ್ಳೆ ನಾಟಕ, ಎಲ್ಲರೂ ನೋಡೋಂಥ ನಾಟಕ.
ಓಕೆ Okay sir.
ನಮಸ್ಕಾರ.